ಮಕ್ಕಳಿಗಾಗಿ ಕನ್ನಡ ಅಭ್ಯಾಸ ನೋಡಿ ಮತ್ತು ಕಲಿಯಿರಿ.
ಕನ್ನಡ ವರ್ಣಮಾಲೆಯ ಯ ಅಕ್ಷರದ ಪದಗಳು: ಯಂತ್ರ,
ಯಂತ್ರ,
Machine.
ಯಜಮಾನ,
ಯಜಮಾನ,
Owner.
ಯತ್ನ,
ಯತ್ನ,
Attempt.
ಯಜ್ಞ,
ಯಜ್ಞ,
Sacrifice.
ಯುವಕ,
ಯುವಕ,
Young man.
ಯುವರಾಜ,
ಯುವರಾಜ,
Prince.
ಯಶಸ್ಸು,
ಯಶಸ್ಸು,
Success.
ಯುದ್ಧ,
ಯುದ್ಧ,
War.
ಯೋಗ,
ಯೋಗ,
Luck.
ಯೋಚನೆ.
ಯೋಚನೆ.
Think.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.